ದಾಂಡೇಲಿಯಲ್ಲಿ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಚುನಾವಣೆ, ಶತಕ ದಾಟಿದ ವೃದ್ಧೆಯಿಂದ ಮತದಾನ. ಬಹಳ ಕುತೂಹಲ ಮೂಡಿಸಿದ ದಾಂಡೇಲಿ ತಾಲೂಕಿನ ಪ್ರತಿಷ್ಠಿತ ಸಹಕಾರಿ ಸಂಘವಾದ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿಗೆ ಸದಸ್ಯರ ಆಯ್ಕೆಗೆ ಸಂಬಂಧಿಸಿದ ಚುನಾವಣೆಯ ಮತದಾನ ಪ್ರಕ್ರಿಯೆ ಇಂದು ಶನಿವಾರ ಬೆಳಿಗ್ಗೆ ಆರಂಭಗೊಂಡಿತು. ಒಟ್ಟು ಹನ್ನೆರಡು ಸ್ಥಾನಗಳ ಪೈಕಿ ಈಗಾಗಲೇ ಆರು ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆ ನಡೆದಿದ್ದು, ಉಳಿದ ಆರು ಸ್ಥಾನಗಳಿಗೆ ಇಂದು ಮತದಾನ ನಡೆಯುತ್ತಿದೆ. ಆರು ಸ್ಥಾನಗಳಿಗೆ ಒಟ್ಟು ಹನ್ನೆರಡು ಸ್ಪರ್ಧಿಗಳು ಅಖಾಡದಲ್ಲಿದ್ದಾರೆ. ವಿಶೇಷವಾಗಿ ದಾಂಡೇಲಿ ತಾಲೂಕಿನ ಕೇಗದಾಳ ಗ್ರಾಮದ ಹೊಳೆವ್ವ ಎಂಬ ಶತಕ ದಾಟಿದ ವೃದ್ಧೆಯೊಬ್ಬರು ತನ್ನ ಸೊಸೆಯ ಸಹಾಯದೊಂದಿಗೆ ಮತವನ್ನು ಚಲಾಯಿಸಿ ಮತದಾನದ ಪಾವಿತ್ರ್ಯತೆಯನ್ನು ಮೆರೆದರು. ಹೈಕೋರ್ಟಿನ ಆದೇಶ ಬರುವವರೆಗೆ ಮತ ಎಣಿಕೆಯನ್ನು ತಡೆ ಹಿಡಿಯಲಾಗುತ್ತಿದ್ದು, ಹೈಕೋರ್ಟ್ ಆದೇಶ ಬಂದ ಬಳಿಕವಷ್ಟೇ ಮತ ಎಣಿಕೆ ನಡೆದು ವಿಜೇತ ಅಭ್ಯರ್ಥಿಗಳ ಘೋಷಣೆ ನಡೆಯಲಿದೆ. ಅಂಬೇವಾಡಿ ಮತ್ತು ಆಲೂರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಂತೋಷ್ ಅವರು ಚುನಾವಣಾ ಅಧಿಕಾರಿಯಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಕಾರ್ಯಾಲಯದ ಸುತ್ತ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿದ್ದು, ಮತದಾನ ಶಾಂತಿಯುತವಾಗಿ ನಡೆಯುತ್ತಿದೆ. ಒಟ್ಟಿನಲ್ಲಿ ಇದೇ ಮೊದಲ ಬಾರಿಗೆ ಸಹಕಾರಿ ಸಂಘದ ಚುನಾವಣೆಯು ವಿಶೇಷ ರಂಗು ಪಡೆಯುತ್ತಿದೆಯಾದರೂ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ತುರುಸಿನ ಸ್ಪರ್ಧೆ ಏರ್ಪಟ್ಟಿದೆ. ಇಂದು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಮತದಾನದ ಪ್ರಕ್ರಿಯೆಯ ಕುರಿತಂತೆ ಚುನಾವಣಾಧಿಕಾರಿ ಸಂತೋಷ್ ಅವರು ಮಾಧ್ಯಮದ ಜೊತೆ ಮಾತನಾಡಿ ಮಾಹಿತಿಯನ್ನು ಹಂಚಿಕೊಂಡರು. ಅವ್ರದ್ದು ಹೆಸರೇನಮ್ಮ?
ಹೊಳೆವ.
ಹಾಂ, ಎಲ್ಲಿ ಮನೆ?
ಹೊಳೆವ ಅಪರಾಯಣ ಐತಿ. ಕೆಗದಾಳ ಕೆಗದಾಳ.
ಅವ್ರಿಗೆ ಎಷ್ಟು ವಯಸ್ಸು?
ಅವ್ರಿಗೆ ಆಗೈತ್ರಲ್ಲ ಸರ, ನೂರ ಹತ್ತು.
ಹಾಂ,
ನೂರ ಹತ್ತಾಗಿರ್ಬೇಕ್ರಿ.
ನೂರ ಹತ್ತು. ಹಾಂ ಹಾಂ ನಿಮ್ಗೇನಾಗಬೇಕು ಅವರು?
ಗಾಟ್ಲೋ ಸರ್, ಹತ್ತಿ ರೀ.
ಹಾಂ ಹಾಂ ಅವರಿಗೆ ಓಟಿತ್ತು.
ಹೌದ್ರಿ.
ಹಾಂ, ಪ್ರತಿ ವರ್ಷವೂ ವೋಟ್ ಮಾಡ್ತಾರೆ.
ಹೌದು ಹೌದು. ಕಿತ್ತು ಹೋಗ್ಬೇಕಲ್ಲ ಸರ್.
ದಾಂಡೇಲಪ್ಪ ಕೃಷಿ ಪತ್ತಿನ ಸೇವಾ ಸಹಕಾರಿ ಸಂಘದ ಆಡಳಿತ ಮಂಡಳಿಗೆ ಇಂದು ಚುನಾವಣೆ ನಡೀತಾ ಇದೆ. ಮತದಾನ ಪ್ರಕ್ರಿಯೆ ಆರಂಭ ಆಗಿದೆ.
ಹಾಂ, ಹೌದು ಹೌದು.
ತಾವು ಚುನಾವಣಾ ಅಧಿಕಾರಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ರಿ.
ಚುನಾವಣಾಧಿಕಾರಿ ಕೆಲಸ.
ಸರ್, ನಿಮ್ಮ ಹತ್ರ ಇರುವಂಥ ವಿವರಗಳೇನು? ಇಲ್ಲಿ ಎಷ್ಟು ಮತಗಳಿದೆ, ಎಷ್ಟು ಹುದ್ದೆಗೆ ಎಷ್ಟು?
ಈಗ ಒಟ್ಟು ನಮ್ಮಲ್ಲಿ ಇರೋದು, ಈಗ ಸದ್ಯ ವೋಟಿಂಗ್ ಆಗ್ತಾ ಇರೋದು, ಒಟ್ಟು ಆಯ್ಕೆ ಮಾಡಬೇಕಾಗಿರೋದು ಆರು ಮಂದಿಗೆ ನಾವು ಆಯ್ಕೆ ಮಾಡಬೇಕು. ಅದು ವಾರ್ಡ್ ವೈಸು ಇದೆ.
ಹಾಂ
ವಾರ್ಡ್ ಒಂದರಲ್ಲಿ ಒಬ್ಬರು ಸಾಮಾನ್ಯ ವರ್ಗಕ್ಕೆ, ವಾರ್ಡ್ ಎರಡರಲ್ಲಿ ಒಬ್ಬರು, ವಾರ್ಡ್ ನಾಲ್ಕರಲ್ಲಿ ಮೂರು ಜನ ಮತ್ತು ಸಾಲಗಾರಲ್ಲದ ಮ ಇದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಬೇಕಾಗಿದೆ. ಒಟ್ಟು ಟೋಟಲ್ ಆರು ಮಂದಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಈಗ ಸದ್ಯ.
ಹ್ಞೂ
ಹಾಂ,
ಹಾಂ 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 ಒಟ್ಟು ಇಲ್ಲಿ ಮೆಂಬರ್ಸ್ ಎಷ್ಟು?
ಟೋಟಲ್ ಹನ್ನೆರಡು ಜನಕ್ಕೆ ಆಯ್ ಆಯ್ಕೆ ಆಗಬೇಕಾಗಿತ್ತು. ಆಲ್ರೆಡಿ ಹನ್ನೆರಡು ಜನ ಅವಿರೋಧವಾಗಿ ಆಯ್ಕೆ ಆಯ್ಕೆ ಆಗಿದ್ದಾರೆ.
ಆರು ಜನ.
ಆ ಆರು ಜನ ಆಗಿದ್ದಾರೆ.
ಆರು ಜನ ಅವಿರೋಧ.
ಈ ಆರು ಜನರಿಗೆ ಈಗ ನಾವು ಎಲೆಕ್ಷನ್ ನಡೆಸ್ತಾ ಇದ್ದೇವೆ. ಹಾಂ
ಈ ಆರು ಹುದ್ದೆಗೆ ಆ, ಎಷ್ಟು ಸ್ಪರ್ಧಿಗಳು ಸ್ಪರ್ಧೆಯಲ್ಲಿದ್ದಾರೆ?
ಹಾಂ ಹನ್ನೆರಡು ಜನ ಇದ್ದಾರೆ.
ಹನ್ನೆರಡು ಜನ.
ಹೌದು ಹೌದು.
ಹಾಂ ಹಾಂ. ಒಟ್ಟು ಮತದಾನ ಆ, ಇದು ಎಷ್ಟಿದೆ ಸರ್ ಮತಗಳ ಸಂಖ್ಯೆ?
ಈಗ ಮೊದಲು ಕೋರ್ಟ್, ಉಚ್ಚ ನ್ಯಾಯಾಲಯ ಏನು ಹೈಕೋರ್ಟ್ ಆರ್ಡರ್ ಮಾಡ್ತಲ್ಲ, ಅದಕ್ಕಿಂತ ಪೂರ್ವದಲ್ಲಿ ನಮ್ಮಲ್ಲಿ ನಾಲ್ಕುನೂರ ಐವತ್ತ್ಮೂರು ವೋಟರ್ಸ್ ಇತ್ತು.
ಹ್ಞೂ
ಈಗ ಅದೊಂದು ಆ್ಯಡ್ ಆದ ನಂತರ ಒಂದು ನೂರ ತೊಂಬತ್ತೊಂಬತ್ತಿದೆ ಅದು.
ಹಾಂ ಹಾಂ.
ಹ್ಞೂ ಎಲ್ಲ ಸೇರಿಸಿ ಒಂದು ಹೆಚ್ಚು ಕಮ್ಮಿ ಒಂದು ಆರು ನೂರ ಏಳ್ನೂರು ನಿಯರ್ ಬರುತ್ತೆ. ಹಾಂ,
ಎಷ್ಟು ಗಂಟೆಗೆ ಮುಗೀತೆ ಸರ್ ಮತ?
ನಾಲ್ಕು ಗಂಟೆಗೆ, ಒಂಬತ್ತು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರ್ತದೆ.
ನಾಲ್ಕು ಗಂಟೆ. ಈಗ ನ್ಯಾಯಾಲಯದಲ್ಲಿ ಇದಿರುವುದರಿಂದ ಇವತ್ತು ಎಣಿಕೆ ಕಾರ್ಯ ಇರುವುದಿಲ್ಲ.
ಈ ಇರೋದಿಲ್ಲ, ಚುನಾವಣೆ ಫಲಿತಾಂಶ ಕೂಡ ಇರೋದಿಲ್ಲ. ಅದನ್ನು ನಾವು ಈ ಟ್ರೆಜರಿ ಆಫೀಸಲ್ಲಿ ಹೋಗಿ ಇಡಬೇಕಾಗತ್ತೆ.
ಹ್ಞೂ.
ನ್ಯಾ ನಂತರ ಏನು ನ್ಯಾಯಾಲಯ ಆರ್ಡರ್ ಮಾಡ್ತಲ್ಲ, ಆ ದಿನಾಂಕದ ಬಂದು ಫಲಿತಾಂಶವನ್ನು ಪ್ರಕಟ ಮಾಡಬೇಕಾಗತ್ತೆ. ಹ್ಞೂ.
ಓಕೆ ಸರ್, ಮಾಹಿತಿಗಾಗಿ.